ನಮಸ್ಕಾರ ವೀಕ್ಷಕರೇ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಭಾರತ ಮಾತೆ ವೃದ್ಧಾಶ್ರಮ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು, ಕೃಷ್ಣಾನಂದ ಅವಧೂತರು ಜಮಖಂಡಿ, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್, ನಗರಸಭಾ ಅಧ್ಯಕ್ಷರಾದ ಪರಮಾನಂದ ಕೌರೋಜಿ, ಶಶಾಂಕ್ ಅಧ್ಯಕ್ಷರು ಸುನೀಲ್ ಶಿಂದೆ, ಪ್ರಕಾಶ್ ಹಂಗರಗಿ, ಅಸ್ಲಾಂ ಜಮಾದರ್, ಸಂಗಮೇಶ್ ಅರಕೇರಿ, ಡಾಕ್ಟರ್ ಮಠಪತಿ, ಶಿವಾನಂದ್ ಸರ್, ಸಚಿನ್ ಐಗಳಿ ಹಾಗೂ ಸಮಾಜ ಮುಖಂಡರು, ಮಹಿಳೆಯರು, ಸಾರ್ವಜನಿಕರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಆರು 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 ಏಳು ನಾಲ್ಕು, ಜಮಖಂಡಿ.
ಸಾಕು. ಯಾಕಂದ್ರೆ ಇಡೀ ವಿಶ್ವದಲ್ಲಿ ಭಾರತ ದೇಶದಲ್ಲೇ ಹೆತ್ತವರನ್ನ ಅತ್ಯಂತ ಹೆಚ್ಚು ಪ್ರೀತಿಯಿಂದ ಗೌರವದಿಂದ ಕಾಣ್ತಕ್ಕಂಥ ದೇಶ ಯಾವ್ದಾದ್ರು ಆಗಿದ್ರೆ ಅದು ನಮ್ಮ ಭಾರತ ದೇಶ ಅಂತ ನಾವು ಹೇಳ್ಕೊತೀವಿ. ಅಂತ ಭಾರತ ಮಾತೆಯ ಒಂದು ಆ, ಪವಿತ್ರ ಭೂಮಿಯಲ್ಲಿ ಹೆತ್ತವರನ್ನು ನೋಡ್ಕೊಳ್ಳುವಂತ ಕೆಲಸ ಆಗಲಿ, ಅದು ಮುಂದುವರಿಯಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಬಯಸ್ತೇನೆ. ವಿಶೇಷವಾಗಿ ಯುವಕರಲ್ಲಿ ನಾನು ಮನವಿ ಮಾಡ್ಕೊತೀನಿ. ನಾವು ನಮ್ಗೆ ಎಷ್ಟೋ ಕಷ್ಟಗಳಿರ್ಬೋದು, ಆದ್ರೆ ಇವತ್ತು ನಾವು ಈ ಮಟ್ಟಕ್ಕೆ ಬೆಳೆದು ಬರ್ಬೇಕಾದ್ರೆ ನಮ್ಮ ಹೆತ್ತವರು ಬಹಳ ಕಷ್ಟಪಟ್ಟಿರ್ತಾರೆ. ಬಹುಶಃ ನಮಗೊಂದು ಹೊತ್ತು ಊಟ ಕೊಟ್ಟಿರ್ತಾರೆ, ಆದ್ರೆ ತಾವು ಉಪವಾಸದಿಂದ ನಮ್ಮನ್ನು ಬೆಳೆಸಿರ್ತಾರೆ. ಅಂತವ್ರನ್ನ ನಾವು ಯಾರೂ ಕೂಡ ಮರೀಲಿಕ್ಕೆ ಹೋಗ್ಬಾರ್ದು. ಹೆತ್ತವ್ರನ್ನ ಎಷ್ಟೇ ಕಷ್ಟ ಇದ್ರೂ ಕೂಡ ಅವರನ್ನ ಆ, ಅವರನ್ನ ಆ, ಜೊತೆಯಲ್ಲಿ ಇಟ್ಕೊಂಡು ಅವರಿಗೆ ಗೌರವದಿಂದ ಕಾಣುವಂತ ಕೆಲಸ ಯುವಕರು ಮಾಡಬೇಕಾಗೈತಿ. ಆ ನಿಟ್ಟಿನಲ್ಲಿ ಆ, ಸರ್ಕಾರ ಮತ್ತು ಅನೇಕ ಸಂಘ ಸಂಸ್ಥೆಗಳು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನನ್ನ ವಿಚಾರಗಳನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೀನಿ. ಈ ಸಂಸ್ಥೆ ಜೊತೆ ಸದಾಕಾಲ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೀನಿ. ತನು ಮನ ಧನದಿಂದ ಈ ಸಂಸ್ಥೆ ಜೊತೆ ಇರ್ತೀವಿ. ಸಂಸ್ಥೆ ಎಲ್ಲಿವರೆಗೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ತೈತಿ, ಅಲ್ಲಿವರೆಗೆ ನಾವು ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿ ಅಭಿಮಾನದಿಂದ ನಮ್ಮನ್ನು ಕರೆಸಿ ಬಹಳ ಗೌರವದಿಂದ ನಮ್ಮನ್ನು ಸತ್ಕರಿಸಿದ್ದೀರಿ ಮತ್ತು ನನ್ನ ಒಂದೆರಡು ವಿಚಾರಗಳನ್ನ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿಶ್ವ ಇದು ಯಾವುದು ನಮ್ಮ ಆ, ಭಾರತ ಮಾತಾ ವೃದ್ಧಾಶ್ರಮದ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಮತ್ತು ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರ.
ಆಗ್ಬೇಕಂದ್ರೆ ಆನಂದ್ ಸರ್ದು ತಂದೆ ಆದಂತ ದೇವಗಡ ಸಿದ್ದು ನ್ಯಾಮಗೌಡ ಸರ್ದು ನಮಗೆ ಬಹಳ ಸಪೋರ್ಟ್ ಇದೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪು- ನೆನಪಿಸ್ಬೇಕು. ಯಾಕಂದ್ರೆ ಅವ್ರು ಇದ್ದಾಗ ನಮ್ಗೆ ಪ್ರತಿಯೊಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಸ- ಸಹಕಾರ ಆಗಲಿ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ಅವರು ಸಪೋರ್ಟ್ ಮಾಡ್ಕೊಂಡು ಬಂದಿರ್ತಾರೆ. ಅದರಿಂದ ಈ ನಮ್ಮ ಸಂಸ್ಥೆಯನ್ನು ಬೆಳೆಯಕ್ಕೆ ಸಾಧ್ಯ ಇದೆ. ಅದೇ ರೀತಿ ನಮ್ಮದು ಆ, ನಗರಸಭೆ ಜಮಖಂಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳು ಹಾಗೂ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸಬೇಕಾದ್ರೆ.